ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ನನ್ನ ವ್ಲಾಗಲ್ಲಿ ನಾನು smart Bazar ಗೆ ಹೋಗಿದ್ದೆ. ಅಲ್ಲಿ ಸ್ವಲ್ಪ ಶಾಪಿಂಗ್ ಮಾಡ್ಕೊಬಂದಿದ್ದೆ, ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ, ಬನ್ನಿ ನೋಡ್ಕೊಬರೋಣ. ನೋಡ್ತಿರ್ಬೋದು ನೀವು, ಇದು ಜ್ಯೂಸ್ ಕಂಟೈನರು. ಈ ಥರ ಕಂಟೈನರ್ ತೊಗೋಬೇಕು ಅಂತ ನನಗೆ ತುಂಬ ಇಷ್ಟ ಇತ್ತು, ಜ್ಯೂಸ್ ಹಾಕೊಡ್ಲಿಕ್ಕೆ ನನ್ನ ಮಕ್ಕಳಿಗೆ. ಏನಿಲ್ಲ ಅಂದರೂ ಒಂದು ಅರ್ಧ ಲೀಟ್ರು ಜ್ಯೂಸ್ನ ಹಿಡಿಯುತ್ತೆ. ನನಗೆ ಈ ಥರ ಬಾಟಲ್ ತೊಗೋಬೇಕು ಜ್ಯೂಸ್ ಜಾರ್ನ ಮಕ್ಕಳಿಗೆ ಕೊಡಲಿಕ್ಕೆ ಅಂತ ತುಂಬ ಇಷ್ಟ ಇತ್ತು. ಹಾಗಾಗಿ ಮತ್ತು ಆಫರಲ್ಲಿ ಇದ್ದ ಕಾರಣ ತೊಗೊಂಡಿದ್ದೀನಿ. ಇವತ್ತು Smart Bazar ಲ್ಲಿ Wednesday Bazaar ಅಂತ ಹೇಳ್ಬಿಟ್ಟು ತುಂಬ ವಸ್ತುಗಳು ಆಫರ್ ಇದ್ವು ಇದೇ ಥರ. ಇವಾಗ ಏನು ಅಗತ್ಯ ಇತ್ತೋ ಅಷ್ಟನ್ನು ಮಾತ್ರ ನಾನು ಶಾಪಿಂಗ್ ಮಾಡ್ಕೊಬಂದಿದ್ದೀನಿ. ಸಮ್ಮರ್ ಆಗಿರೋದ್ರಿಂದ ಎರಡು ಜ್ಯೂಸ್ ಜಾರ್ನ ತೊಗೊಂಡೆ ಮಕ್ಕಳಿಗೆ. ನೆಕ್ಸ್ಟ್ ನೋಡಿ, ಇದೊಂದು ಏನಂತ ಅಂದರೆ ನಮ್ಮನೇಲಿ ಇದೇ ಥರದ್ದೊಂದು ಚಿಕ್ಕದು ಆ ಕಡೆ ಇಟ್ಟಿದ್ದೀನಿ ನೋಡಿ, ಆ ಥರದ್ದು ನೀರು ಕುಡಿಯೋದು ಜಗ್ಗಿತ್ತು. ನನಗೆ ಸ್ಮಾಲ್ ಸ್ಮಾಲ್ ಯುಟೆನ್ಸಿಲ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಒಂದೇ ಇದ್ರಿದ ಕಾರಣ ಇಬ್ಬರು ಜಗಳಾಡೋರು ನನ್ನ ಮಕ್ಕಳು, ಅದಕ್ಕೋಸ್ಕರ ಇನ್ನೊಂದು ತೊಗೊಂಡೆ ಚಿಕ್ಕದು. ಅದನ್ನು ಅಷ್ಟೇ, ಅದರಲ್ಲಿ ಆಫ್ ರೈಟು 125 ರುಪೀಸ್ ಏನೋ ಆ ಚಿಕ್ಕದು ಜಗ್ಗು 225 ಇತ್ತು. ಅದರಲ್ಲಿ 50% ರೈಟ್ ಅಂತ ಹೇಳ್ಬಿಟ್ಟು ಆಫ್ ರೈಟಿಗೆ ಹಾಕ್ಕೊಟ್ರು. ನನಗಂತೂ ಜ್ಯೂಸ್ ಜಾರ್ಗಳಂತೂ ತುಂಬ ಇಷ್ಟ ಆಯಿತು. ನೆಕ್ಸ್ಟ್ ನೋಡಿ, ಇದೊಂದು ಅಂದರೆ ಸಣ್ಣ ಮಕ್ಕಳಿಗೆ ವಾಟರ್ ಬಾಟಲ್ ಥರ ವಾಟರ್ ಕುಡಿಲಿಕ್ಕೆ ಯೂಸ್ ಮಾಡೋದು. ಇದು 50 ರುಪೀಸ್ ಇತ್ತು, ಅಂದರೆ 49 ರುಪೀಸು. ಇದೂ ಅಷ್ಟೇ, ಇದು ನನ್ನ ತಮ್ಮನ ಮಗಳಿಗೆ ಅಂತ ತೊಗೊಂಡೆ, ಗಿಣಿಗೆ ನೀರು ಕುಡಿಯೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು. ಮಕ್ಕಳು ಈ ಸಮ್ಮರಲ್ಲಿ ಜಾಸ್ತಿ ನೀರು ಕುಡಿಬೇಕು, ಅದರಲ್ಲೂ ಚಿಕ್ಕ ಮಕ್ಕಳಿಗೆ ಈ ಗ್ಲಾಸು ಮತ್ತು ಚಂಬಲೆಲ್ಲ ನೀರು ಕುಡಿಲಿಕ್ಕೆ ಕಷ್ಟ ಆಗುತ್ತೆ. ಈ ಥರದೊಂದಿದ್ರೆ ಅವರು ಯಾವಾಗ್ಲೂ ಇಷ್ಟಪಟ್ಟು ಜಾಸ್ತಿ ನೀರು ಕುಡಿತಾರೆ ಸಮ್ಮರಲ್ಲಿ, ಅದಕ್ಕೋಸ್ಕರ ಇದೊಂದನ್ನು ತೊಗೊಂಡೆ. ನೆಕ್ಸ್ಟು ಇದೊಂದು ಅಂದರೆ ಎಣ್ಣೆಲಿ ಕರೀಲಿಕ್ಕೆ ಯೂಸ್ ಮಾಡ್ತೀವಲ್ಲ ಜಾಲರಿ, ಅದು ಇದೂ ಅಷ್ಟೇ ವೆಯ್ಟ್ ಇದೆ. ಇದು ಅಷ್ಟೇ ನೋಡಿ, 69 70 ರುಪೀಸ್ಗೆ ಸಿಕ್ತು. ನನಗೆ ಈ ಆಫರು ನಿಜವಾಗ್ಲೂ ತುಂಬ ಇಷ್ಟ ಆಯಿತು. Wednesday ಅಂತೂ ಆಫರ್ ಮೇಲೆ ಆಫರು, sale ತುಂಬ ಚೆನ್ನಾಗಿತ್ತು. ನಾನು ಶಾಪಿಂಗ್ ಮಾಡಿರೋದು ಸ್ವಲ್ಪನೇ. ಈ ವಾಟರ್ ಬಾಟಲ್ ನೋಡಿ, ಇದು ಫ್ಲೆಕ್ಸಿಬಲ್ಲು, ನೀರು ಕುಡಿಯೋಕ್ಕೆ ಮಕ್ಳಿಗೆ ತುಂಬ ಇಷ್ಟಪಡ್ತಾರೆ. ಆ್ಯಕ್ಚುಲಿ ಮಕ್ಳಿಗೆ ನೀರು ಕುಡಿಸೋದೇ ಕಷ್ಟ, ನಿಮಗೂ ಗೊತ್ತಿರ್ಬೋದು. ಬೇಗ ಈ ಥರ ಸ್ಟ್ರಾ ಇದ್ದರೆ ಮಕ್ಕಳು ಹೆಚ್ಚು ನೀರು ಕುಡಿತಾರೆ ಮತ್ತು ನತ್ತಿ ಕೂಡ ಹತ್ತಿಸ್ಕೊಳ್ಳೋದಿಲ್ಲ. ಇದನ್ನು ಅಷ್ಟೇ ಸ್ವಲ್ಪ ಚೀಪ್ ರೇಟಿಗೆ ಸಿಕ್ತು, ಹಾಗಾಗಿ ತೊಗೊಬಂದೆ. ಮತ್ತು ಇನ್ನೊಂದು ಏನಂತ ಅಂದರೆ ಎರಡು ಟಾಪ್ ತೊಗೊಂಡೆ ನಾನು, ಅದನ್ನು ಅಷ್ಟೇ ಪರವಾಗಿಲ್ಲ, ಬೆಸ್ಟ್. ಇದು ಲಿವಾ ಕಂಪ್ನಿದು, ಪರವಾಗಿಲ್ಲ, ಕ್ವಾಲಿಟಿ ವೈಸೂ ಚೆನ್ನಾಗಿದೆ ಮತ್ತು ಫಿಟ್ಟಿಂಗ್ನು ಚೆನ್ನಾಗಿದೆ.
ಕ್ವಾಲಿಟಿ
ನಾನು ನೋಡಿದೆ ನೋಡಿ, ಇದು ಲಿವಾ ಕಂಪ್ನಿದು 99 ಇತ್ತು, ಅಂದರೆ ಎಕ್ಸಾಕ್ಟು 300 ರುಪೀಸು ಒಂದು ಟಾಪಿಗೆ.
9
ನಾನು ಎರಡು ಟಾಪ್ ತೊಗೊಂಡೆ. ನಿಜವಾಗ್ಲೂ ಟಾಪು ತುಂಬ ಇಷ್ಟ ಆಯಿತು ನನಗೆ. ವೇರ್ ಮಾಡಿ ನೋಡಿದಾಗ ತುಂಬ ಕಂಫರ್ಟಬಲ್ ಆಗಿತ್ತು. ಮತ್ತು ಇದಕ್ಕೆ ಪಾಕೆಟ್ ಕೊಟ್ಟಿದ್ದಾರೆ ನೋಡಿ, ರೈಟ್ ತೋರಿಸ್ತಾ ಇದ್ದೀನಿ. 299 ಇದೆ, ಅಂದರೆ 300 ರುಪೀಸ್ದು ಲಿವಾ ಕಂಪ್ನಿದು. ಎರಡು ಟಾಪೂ ಅಷ್ಟೇ ಕ್ವಾಲಿಟಿ ವೈಸ್ ನೋಡಿದರೆ ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ಇದೂ ಅಷ್ಟೇ ಸೇಮ್ ಡಿಸೈನು ಸೇಮ್ ಪ್ಯಾಟ್ರನ್ ಇತ್ತು.
ಕಲರ್ ಚೇಂಜ್ ಅಷ್ಟೇ. ಇದು ಅಷ್ಟೇ ನೋಡಿ, 299. ಈ ಥರ ಸ್ಮಾರ್ಟ್ ಬಜಾರಲ್ಲಿ Wednesday offer ತುಂಬ ಇರುತ್ತೆ. ಇದೇ ಥರ ತುಂಬ ಟಾಪ್ಸು ಮತ್ತು things, plastic items, steel items ಎಲ್ಲದ್ರ ಮೇಲೂ ತುಂಬ ಆಫರ್ ಇತ್ತು. ನಾನು ಇಷ್ಟು ಮಾತ್ರ ಶಾಪಿಂಗ್ ಮಾಡಿದೆ. ನೆಕ್ಸ್ಟು ಒಂದು ಪ್ಯಾಂಟ್ ಕೂಡ ತೊಗೊಂಡೆ. ಈ ಪ್ಯಾಟ್ರನ್ದು ಒಂದು ಪ್ಯಾಂಟ್ ತೊಗೋಬೇಕಂತ ನನಗೆ ಇಷ್ಟ ಇತ್ತು. ಇದು ಕೂಡ ಲಿವಾ ಕಂಪ್ನಿದೇನೆ. ಮತ್ತು ಇದ್ರದ್ದು ರೈಟ್ ನೋಡಿ ತೋರಿಸ್ತಾ ಇದ್ದೀನಿ, 399, ಅಂದರೆ 400 ರುಪೀಸು ಈ ಪ್ಯಾಂಟು. ಇದೇನಂತಂದರೆ ನೋಡಿ, ಈಗ ತೋರಿಸ್ತಾ ಇದ್ದೀನಲ್ಲ ಡಿಸೈನು, ಈ ಡಿಸೈನ್ದೊಂದು ಪ್ಯಾಂಟ್ ತೊಗೋಬೇಕು ಅಂತ ನನಗೆ ಇಷ್ಟ ಇತ್ತು. ತುಂಬ ಕಂಫರ್ಟಬಲ್ ಆಗಿದೆ ಪ್ಯಾಂಟ್ ಕೂಡ. ಬ್ಲ್ಯಾಕ್ ಪ್ಯಾಂಟು ಎಲ್ಲದಕ್ಕೂ ಅಡ್ಜಸ್ಟ್ ಆಗುತ್ತೆ. ನನ್ನ ಮಗ ರೆಡಿ ಮಾಡೇ ಬಿಟ್ಟ ಟ್ಯಾಂಗ್ ಜ್ಯೂಸನ್ನ, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು. ನನಗಿದು ತುಂಬ ಇಷ್ಟ ಆಯಿತು. Thank you all.